ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಅಂದರೆ, ಬೆಂಗಳೂರಿಂದ ಒಬ್ಬರು ಕಸ್ಟಮರ್ಸ್ ಕಾಲ್ ಮಾಡಿದರು, ಸಿರ್ಸಿ ಸುತ್ತಮುತ್ತ ಪ್ಲೇಸ್ ತೋರಿಸ್ಬೇಕಂತೇಳಿ. ಅವರೇ ಪ್ಲೇಸಸ್ ಹೇಳಿದ್ದಾರೆ. ಅವರೇನು ಸಾಮ್ರಾಟ್ ಹೋಟೆಲ್ ಹತ್ರ ನಿಂತ್ಕೊಂಡಿದ್ದಾರಂತೆ. ಇವಾಗ ಅಲ್ಲಿ ಹೋಗಿ ಸಾಮ್ರಾಟ್ ಹೋಟೆಲಿಂದ ಪಿಕಪ್ ಮಾಡುವ. ಸಾಮ್ರಾಟ್ ಹೋಟೆಲಿಂದ ಪಿಕಪ್ ಮಾಡ್ಕೊಬಂದು ಅವರಿಗೆ ಫಸ್ಟ್ ಪ್ಲೇಸ್ ತೋರಿಸಿದ್ದೆ ಭೀಮನಗುಡ್ಡ ಅಂದಿದ್ರು ಅವರು. ಭೀಮನಗುಡ್ಡ ಕರ್ಕೊ ಬಂದಿದ್ದೀನಿ. ಬರ್ರಿ ನೋಡುವ, ಬೆಳಗಿನ ಜಾವ ಭೀಮನಗುಡ್ಡನ ವ್ಯೂ ಪಾಯಿಂಟ್ ಹೆಂಗಿರುತ್ತೆ ಅಂತ ಹೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಬರ್ರಿ ನೋಡುವ. ವ್ಯೂ ಪಾಯಿಂಟಿಗೆ ಬಂದು ನೋಡಿದ್ರೆ ಫುಲ್ ಫಾಗ್ ಕಟ್ಟಿತ್ತು. ಅದಕ್ಕೆ ಅಲ್ಲಿಂದ ಜೋಗ ಹೋಗುವ ಅಂದರು. ಜೋಗಕ್ಕೆ ಹೋಗ್ತಾ ಇರಬೇಕಾದ್ರೆ ಹೊಟ್ಟೆ ಹಸು ಅಂದರು. ಅದಕ್ಕೆ ಸಿದ್ದಾಪುರದಲ್ಲಿ ಗಾಡಿ ಸ್ಟಾಪ್ ಮಾಡಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಎದುರುಗಡೆ ಒಂದು ಗಂಗೋತ್ರಿ ಹೋಟ್ಲ್ ಅಂತ ಇದೆ, ಅಲ್ಲಿ ತಿಂಡಿ ತಿನ್ನಲಿಕ್ಕೆ ಅವ್ರಿಗೆ ಬಿಟ್ಟೆ. ನನಗೂ ತಿಂಡಿ ತಿನ್ಲಿಕ್ಕೆ ಬಾ ಅಂದ್ರೆ ನಾನು ತಿಂಡಿ ತಿಂದು ಆಗದೆ ಅಂದರೆ ಅಲ್ಲಿಂದ ಕರ್ಕೊಂಡೋಗಿದ್ದೆ ಜೋಗ್ ಫಾಲ್ಸ್. ಜೋಗ್ ಫಾಲ್ಸ್ದಲ್ಲಿ ನೋಡಿದ್ರೆ ನೀರಷ್ಟು ಬೀಳ್ತಾ ಇಲ್ಲ ಆಗಿತ್ತು. ಯಾಕಂದರೆ ಮಳೆ ಇಲ್ಲ ಅಲ್ಲ, ಅದಕ್ಕೋಸ್ಕರ ನೀರಷ್ಟು ಬೀಳ್ತಾ ಇಲ್ಲ. ಜೋಗ್ ಫಾಲ್ಸ್ ತೋರಿಸ್ಕೊಂಡು ಅಲ್ಲಿಂದ ಕರ್ಕೊಬಂದಿದ್ದೆ. ಜೋಗ್ ಫಾಲ್ಸಿಂದ ಒಂದು ಕಿಲೋಮೀಟ್ರ್ ಇರುವ ನಿಸರ್ಗ ವಾಟರ್ ಫಾಲ್ಸ್ ಅಂತ ಹೇಳಿ ಅಲ್ಲಿ ಪಾರ್ಟಿ ಎರಡು ತಾಸು ಮೂರು ತಾಸು ಟೈಮ್ ಸ್ಪೆಂಡ್ ಮಾಡಿದ್ರು. ಅಲ್ಲಿ ಅಲ್ಲಿಂದ ಮುಗಿಸ್ಕೊಂಡು ಬಂದು ಬಂಗಾರ ಕುಸುಮ ಜಲಪಾತಕ್ಕೆ ಬಂದರು. ಅಲ್ಲಿ ನೋಡಿದರೆ ಹಿರಿಯರಿಗೆ ಐವತ್ತು ರೂಪಾಯಿ ಟಿಕೆಟ್, ಮಕ್ಕಳಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ಇತ್ತು. ಹತ್ತು ರೂಪಾಯಿ ಪಾರ್ಕಿಂಗ್ ಚಾರ್ಜ್ ಇರುತ್ತೆ. ಪಾರ್ಕಿಂಗ್ ಚಾರ್ಜ್ ಎಲ್ಲ ಕಟ್ಟಿ ಟಿಕೆಟ್ ಗಿಕೆಟ್ ಎಲ್ಲ ತೆಗ್ಸ್ಕೊಂಡು ನಾವು ಒಂದು ಕಿಲೋಮೀಟರ್ ಟ್ರ್ಯಾಕಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ರು. ಅಕ್ಕಪಕ್ಕ ಕಾಡು, ಕಾಡಿನ ಮಧ್ಯೆ ನಾವು, ಹಾಗೆ ನೀರು ಸಿಗುತ್ತೆ, ಮಧ್ಯದಲ್ಲಿ ನೀರು ಹರಿತಾ ಇರುತ್ತೆ. ಅದು ನೋಡಿದ್ರೆ ಬಂಗಾರ ಕುಸುಮ ಫಾಲ್ಸ್ ನೋಡಿ ಇದು. ಇನ್ನು ಮತ್ತೆ ಅರ್ಧ ಕಿಲೋಮೀಟ್ರ್ ಹೋಗಬೇಕು ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ನಿಮ್ಗೆ ತೋರಿಸ್ ಅಂತೂ ಇಂತೂ ಒಂದು ಕಿಲೋಮೀಟರ್ ಟ್ರ್ಯಾಕಿಂಗ್ ಮಾಡ್ಕೊಂಡು ಬಂಗಾರ ಕುಸುಮ ಫಾಲ್ಸ್ ನೋಡ್ದಂಗಾಯಿತು. ಬಂಗಾರ ಕುಸುಮ ಫಾಲ್ಸ್ ನೋಡಲಿಕ್ಕೆ ಓಸಮ್ ಆಗಿದೆ. ಮಕ್ಕಳಿಗೆಲ್ಲ ಕರ್ಕೊಬೋದು, ಫ್ಯಾಮಿಲಿ ಎಲ್ಲ ಬರ್ಬೋದು, ಜೀವಕ್ಕೇನು ಹಾನಿ ಇಲ್ಲ ಇಲ್ಲಿ. ಇಲ್ಲಿ ನೋಡಿದ್ರೆ ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇತ್ತು. ಅದು ನೋಡಿ ಬಿಟ್ಟು ಮೇಲತ್ತು ಅಂತೇಳಿ ಮೇಲತ್ತಿದ್ರು. ಮೇಲತ್ತಿ ನೋಡಿದ್ರೆ ಒಸಮ್ ಕಾಣ್ತಾ ಇತ್ತು. ಹತ್ತುವಾಗ ಸ್ವಲ್ಪ ಹುಷಾರಿಂದ ಹತ್ತಿ, ಇನ್ನೂ ಮೇಲೆ ಹತ್ತಬೇಕಂತೇಳಿ ಮನಸ್ಸಿತ್ತು, ಅದರಲ್ಲಿ ಹತ್ಲಿಕ್ಕೆ ಆಗ್ತಿಲ್ಲಾಗಿತ್ತು. ಅಷ್ಟಕ್ಕೆ ಹತ್ತಿ ನಾವು ಕೆಳಗಡೆ ಇಳಿದ್ರು. ಕೆಳಗಿಳಿದು ಬಿಟ್ಟು ಅಲ್ಲಿಂದ ಗೋಕರ್ಣಕ್ಕೆ ಬಂದೆ. ಗೋಕರ್ಣದಲ್ಲಿ ಪಾರ್ಟಿಗೆಲ್ಲ ಡ್ರಾಪ್ ಮಾಡಿ ಅವ್ರ ಕಡೆ ಪೇಮೆಂಟ್ ಕ್ಲಿಯರ್ ಮಾಡ್ಕೊಂಡು ನಾವು ಹೊರಟಿದ್ದೆ ಸಿರ್ಸಿಗೆ. ಗೋಕರ್ಣದಿಂದ ಎಂಬತ್ತು ಕಿಲೋಮೀಟರ್ ಆಗುತ್ತೆ.